ಮಲ್ಲೇಶ್ ಬಾಬು ಅವರವರ ಕೆಲ್ಸಿ ಕಳಿಸೋ ಜವಾಬ್ದಾರಿ ಇಲ್ಲಿರ್ತಕ್ಕಂಥ ರಾಜ್ಯಕ್ಕೆ ದೇಶಕ್ಕೆ ಒಂದು ಸಂದೇಶ ಹೋಗಬೇಕು ನರೇಂದ್ರ ಮೋದಿ ಅವರು ದೇವೇಗೌಡರು ತೆಗೆದುಕೊಂಡಂತ ತೀರ್ಮಾನ ಇವತ್ತು ಈ ದೇಶದ ಹಿತದೃಷ್ಟಿಯಿಂದ ಈ ರಾಜ್ಯದ ಹಿತದೃಷ್ಟಿಯಿಂದ ನೀವೇ ನಮ್ಮ ಪಕ್ಷದ ಆಧಾರ ನೀವೇ ನಮಗೆ ಶಕ್ತಿ ಮುಂದಿರ್ತಕ್ಕಂಥ ಮುಖಂಡಗಳೇ ನಮ್ಮ ಶಕ್ತಿ ನಿಮ್ಮ ಬೆಂಬಲದಿಂದ ಮಲ್ಲೇಶ್ ಬಾಬು ಕೇವಲ ಅಭ್ಯರ್ಥಿ ಮಾತ್ರ ಲೋಕಸಭೆಯಲ್ಲಿ ಪ್ರತಿಯೊಬ್ಬರು ನಾನೇ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀನಿ ಅನ್ನೋ ಒಂದು ನಿಮಿಷದಿಂದ ಇವತ್ತಿಂದ ಯುದ್ಧಕ್ಕೆ ನೀವೆಲ್ಲರೂ ಒಟ್ಟಿಗೆ ಹೇಳಿ ನಿಜ ಲೋಕಲ್ ಬಾಡಿ ಬಂದಾಗ ಬೇರೆ ಬೇರೆ ಸಮಯದಲ್ಲಿ ನಾವೆಲ್ಲ ಎದುರಾಗಿದ್ದೀವಿ ಈ ದೇಶದ ದೃಷ್ಟಿಯಿಂದ ಈ ರಾಜ್ಯದ ದೃಷ್ಟಿಯಿಂದ ಸನ್ಮಾನ್ಯ ದೇವೇಗೌಡರು ನರೇಂದ್ರ ಮೋದಿ ಅವರು ಇವತ್ತು ಒಂದು ಒಳ್ಳೆಯ ತೀರ್ಮಾನ ತಗೊಂಡು ಕರ್ನಾಟಕ ರಾಜ್ಯದಲ್ಲಿ ಆತನ ಮಂಡಿಯ ಕೋಲಾರನ್ನ ಇವತ್ತು ಎನ್ ಅಭ್ಯರ್ಥಿಗಳಿಗೆ ಎ ಅಭ್ಯರ್ಥಿಗಳಿಗೆ ಬಿಟ್ಟುಕೊಂಡಿದ್ದ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಜೆ ಎಸ್ ಪಕ್ಷದ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ರಾಜಕೀಯದ ಎಲ್ಲ ಸಮಸ್ಯೆಗಳನ್ನ ಬದುಕಿಟ್ಟು ಮಲ್ಲೇಶ್ ಬಾಬು ನಮ್ಮ ಅಭ್ಯರ್ಥಿ ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡಿ ಅತಿ ಹೆಚ್ಚು ಮತಗಳಿಂದ ಮಲ್ಲೇಶ್ ಬಾಬು ಅವ್ರನ್ನ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರು ಏಕವಚದಲ್ಲಿ ಮಾತಾಡ್ತಾರೆ ಗಿರಿರಾಜಂತ ದೇವೇಗೌಡರ ನೆರಳಲ್ಲಿ ಬೆಳೆದಂಥವ್ರು ಸಿದ್ದರಾಮಯ್ಯವರು ಇವತ್ತು ಅವ್ರನ್ನ ಬೇಕವರ್ದಿಂದ ಅಲ್ಲಿ ಮಾತನಾಡ್ತಾ ಇದ್ದಾರೆ ಅವರ ದುರಾಂಕಾರಕ್ಕೆ ಪ್ರತೀಕಾರವಾಗಿ ಇವತ್ತು ನಾವು ದೂರ ಎದುರಿಸಬೇಕಾಗ್ತದೆ ಅವರಲ್ಲಿ ಕ್ಯಾಂಡಿಡೇಟ್ ಇಲ್ಲ ಮಗಳಗೆ ಮಗಳಿಗೆ ಅಡಗಿನಿಗೆ ಕಿಂತಾಡಿ ಕಚ್ಚಾಡಿ ಇವತ್ತು ಸೀಟಿಗೆ ಮಾಡ್ತಾ ಇದ್ದಾರೆ ಕೋಲಾರದ ನಟನೆ ನೋಡಿರ್ಬೋದು ನಿನ್ನೆ ಇವರೆಗೂ ತೀರ್ಮಾನ ಆಗಿರಲಿಲ್ಲ ಆದ್ರೆ ನಮ್ಮ ಅಭ್ಯರ್ಥಿ ತೀರ್ಮಾನ ಆಗಿದೆ ನಾಮಿನೇಷನ್ ದಿನ ಒಂದು ಸಂದೇಶ ಕೊಡಬೇಕು ಕೋಲಾರ ಜಿಲ್ಲೆಗೆ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಲಕ್ಷಾಂತರ ಮತಗಳಿಂದ ಕೆಲ್ತಾರೆ ಅನ್ನೋ ಸಂದೇಶ ನೀವು ಕೊಡಬೇಕು ನಮ್ಮಲ್ಲಿ ಸಮನ್ವಯ ಆಗುತ್ತೆ ಬರ್ತಾರೆ ಕೋಟಿ ಬರ್ತಾರೆ ದೇವೇಗೌಡರು ಬರ್ತಾರೆ ನಮ್ಮ ರಾಜ್ಯ ನಾಯಕರು ಬರ್ತಾರೆ ಯಡಿಯೂರಪ್ಪ ಬರ್ತಾರೆ ಎಲ್ಲ ನಾಯಕರು ಕೋಲಾರ ಜಿಲ್ಲೆಗೆ ಬರ್ತಾರೆ ಅಗ್ನಿ ಅಧಿಮಾ ಇಪ್ಪತ್ತೈದು ದಿವಸಗಳ ಕಾಲ ಇವತ್ತು ಮೂವತ್ತೊಂದು ಕೇವಲ ನಾಲ್ಕು ದಿವಸಗಳ ಮಾತ್ರ ಚುನಾವಣಾ ಪ್ರಚಾರ ಹೊಂದಿರುತ್ತದೆ ಅದರಲ್ಲಿ ನಮಗೆ ಎರಡು ದಿವಸ ಯುಗಾದಿ ನಮ್ಮ ಹೊಸ ವರ್ಷ ಯಾರು ಹಿಂದೆ ಬರಲ್ಲ ಹಬ್ಬ ಮಾಡಿ ಅದ್ರ ಜೊತೆಗೆ ಈ ಹಬ್ಬನು ಕೈ ಜೋಡಿಸ್ಕೊಳ್ಳಿ ಈ ಹಬ್ಬನು ಕೈ ಜೋಡಿಸ್ಕೊಂಡು ಕೋಲಾರ ಜಿಲ್ಲೆಯಲ್ಲಿ ಇತಿಹಾಸ ಸೃಷ್ಟಿ ಮಾಡಬೇಕು ಇತಿಹಾಸ ಸೃಷ್ಟಿ ಮಾಡಬೇಕು ಅಭ್ಯರ್ಥಿ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಬೇಕು ಪ್ರಧಾನಿ ನರೇಂದ್ರ ಮೋದಿಯವರು ದೇವೇಗೌಡರು ತೀರ್ಮಾನ ಮಾಡಿರತಕ್ಕಂಥ ಅಭ್ಯರ್ಥಿ ಮಲ್ಲೇಶ್ ಬಾಬು ಈ ದೇಶದ ಚೆಸಿಯಿಂದ ಈ ದೇಶಕ್ಕೆ ಒಂದು ಎಂಡಿಯ ಅವಶ್ಯಕತೆ ಇದೆ ಈ ದೇಶಕ್ಕಾಗಿ ಈ ದೇಶದಲ್ಲಿರ್ತಕ್ಕಂಥ ಒಂದು ಸಂಖ್ಯಾತರ ಹಿಂದೂಗಳಿಗಾಗಿ ನಾವು ಇವತ್ತು ಒಂದು ದೃಢ ನಿರ್ಧಾರ ತಗೊಂಡು ಬನಿಷ್ಠ ಭಾರತ ನಿರ್ಮಾಣಕ್ಕಾಗಿ ಸಮೃದ್ಧಿ ಭಾರತ ನಿರ್ಮಾಣಕ್ಕಾಗಿ ಪ್ರಪಂಚ ಇವತ್ತು ಭಾರತದ ಕಡೆ ತೆಗೆದುಕೊಳ್ತಾ ಇದೆ ಹತ್ತು ವರ್ಷಗಳ ಹಿಂದೆ ಯಾವ ಯಾವ ರಾಷ್ಟ್ರಗಳು ನಮ್ಮನ್ನ ಗಿಯಾಳಿಸ್ತಾ ಇದ್ವೋ ಇವತ್ತು ಆ ರಾಷ್ಟ್ರಗಳು ನಮ್ಮ ಮುಂದೆ ತಲೆ ಸಕ್ಕಿತಿ ನಿಂತೋ ಅಂತ ಪರಿಸ್ಥಿತಿ ಬಂದಿದೆ ಅದಕ್ಕೆ ಕಾರಣ ಈ ದೇಶದ ಎನ್ ಡಿ ಎ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಡಳಿತ ಸಾಮಾನ್ಯ ಕುಡಿತ ಹುಟ್ಟಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯದ ಈ ದೇಶದ ಪ್ರಧಾನಿಯಾಗಿ ಸೇವೆ ಅನುಭವಿ ರಾಜಕಾರಣಿಗಳು ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಎಚ್ ಡಿ ದೇವೇಗೌಡರನ್ನ ಇವತ್ತು ಕೇವಲವಾಗಿ ಮಾತಾಡ್ತಾರೆ ಮಾನ್ಯ ಸಿದ್ದರಾಮಯ್ಯ ಇದಕ್ಕೆ ಉತ್ತರ ಕೋಲಾರ ಜಿಲ್ಲೆಯಿಂದ ಪ್ರಾರಂಭ ಆಗ್ತದೆ ಕೋಲಾರ ಜಿಲ್ಲೆ ಎಂಟು ತಾಲೂಕುಗಳಲ್ಲೂ ಕೂಡ ಹೆಚ್ಚಿನ ಬಹುಮತದಿಂದ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬುರವ್ರನ್ನ ಕೆಲಸಕ್ಕೆ ಬಂದ ಸಣ್ಣ ಪುಟ್ಟ ವೈಮಂತ್ಸುಗಳನ್ನ ಬದಿಗಿಡಿ ಮನೆ ಹೇಳಿದ್ದಾರೆ ಮುಂದಿನ ಎಲ್ಲ ಚುನಾವಣೆಗಳಲ್ಲೂ ನಾವು ಮೈತ್ರಿ ಸಂತಾನ ಮುಂದುವರಿಸ್ತೇವೆ ಅದೇ ಮೇಲೆ ಚುನಾವಣೆ ಇರ್ಬೋದು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಹಾಲಂಡಿ ಯಾವುದೇ ಇರ್ಬೋದು ನಾವಿಬ್ಬರು ಜೋಡತ್ತಾಗಿ ಹೋದರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸು ಮಾಡಿದೆ ಕಾಂಗ್ರೆಸ್ಗೆ ಈಗಾಗಲೇ ಜನತಾಪ ಆಗ್ತಾ ಇದ್ದಾರೆ ರಾಜ್ಯದಲ್ಲಿ ಹಹಾಕಾರ ಬರಗಾಲ ಕುಡಿಯಕ್ಕೆ ನೀರಿಲ್ಲ ರಾಜ್ಯದ ಆರ್ಥಿಕ ಪರಿಸ್ಥಿತಿ ತಿಕ್ಕಟ್ಟು ಹೋಗಿದೆ ಆರ್ಥಿಕ ಪರಿಸ್ಥಿತಿ ಇವತ್ತು ಅದು ಗತಿಯಾಗಿದೆ ಮೋದಿಯವರು ರೈತರಿಗೆ ಇಸರೆ ಕಾಲದಲ್ಲಿ ಆಕಾರ ಯಡಿಯೂರಪ್ಪ ಒಂದು ವಾರಣ್ಣ ಆಯ್ದಾಗ ನಾಲ್ಕು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ನಿವೇನ್ ಮಾಡಿದ್ದೀರ ಅವತ್ತು ರೈತರಿಗೆ ಕೋಲಾರ ಜಿಲ್ಲೆ ಕಷ್ಟಪಟ್ಟು ದುಡಿಯುವಂಥ ರೈತರು ನಾಡು ಕೋಲಾರ ಜಿಲ್ಲೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ನಾಲ್ಕು ಅಡಿ ಬೋರ್ವೆಲ್ ತೆಗೆದು ನೀರು ಸಿಗಲ್ಲ ಯಾವುದೇ ನೀರಿನ ಮೂಲ ಇಲ್ಲ ಆದ್ರೂ ಕಷ್ಟ ಜೀವಿ ಅನೇಕ ನ್ಯಾಯಾಧೀಶರು ವಕೀಲರು ಐ ಎ ಎಸ್ಆರ್ಪಿ ತರನ್ನ ಕಂಡಂತ ಜಿಲ್ಲೆ ಕೋಲಾರ ಜಿಲ್ಲೆ ಶ್ರಮಜೀವಿಗಳ ಜಿಲ್ಲೆ ಕೋಲಾರ ಜಿಲ್ಲೆ ರೈತಾಪಿ ಜಿಲ್ಲೆ ಕೋಲಾರ ಜಿಲ್ಲೆ ಸ್ವಾಭಿಮಾನಿ ಯಾರಾದರೂ ಇದ್ರೆ ಈ ರಾಜ್ಯದ ಸ್ವಾಭಿಮಾನಿ ಜಿಲ್ಲೆ ಯಾವುದಾದ್ರು ಇದ್ರೆ ಅದು ಕೋಲಾರ ಜಿಲ್ಲೆ ಅಂತ ನಾವು ಹೆಮ್ಮೆ ಸ್ವಾಭಿಮಾನದಿಂದ ಬಂದ್ವಂತ ಜನ ರೈತಾಪಿ ವರ್ಗ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಆಡಿದ್ದು ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಲಿಿಸ್ದೆ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ನನಗೆ ಭಾರತೀಯ ಜನತಾ ಪಕ್ಷ ನಾಲ್ಕು ಬಾರಿ ವೀಫಾರ ಕೊಟ್ಟು ಬೆಂಗಳೂರಿನ ಹಾಸೋಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಮೂರು ಬಾರಿ ಗೆದ್ದೆ ಒಂದು ಸಾರಿ ಸೋತೆ ಎರಡು ಸಾವಿರದ ಹದಿನೆಂಟರಲ್ಲಿ ಸೋತಿದ್ದೆ ಮತ್ತೆ ನನ್ನ ಕ್ಷೇತ್ರದ ಮತದಾರರು ಮತ್ತೆ ಮೊನ್ನೆ ಅವಕಾಶ ಮಾಡಿ ಕೆಲಸ ನನಗೆ ಪಕ್ಷ ಮೂರು ಲೋಕಸಭಾ ಇನ್ಚಾರ್ಜ್ ಕೊಟ್ಟಿದ್ದಾರೆ ಒಂದು ಕೋಲಾರ ಇನ್ನೊಂದು ಚಿಕ್ಕಬಳ್ಳಾಪುರ ಇನ್ನೊಂದು ತುಮಕೂರು ಮೂರು ಲೋಕಸಭಾಗಳಿಗೆ ಪ್ಲಸ್ಟರ್ ಆಗಿ ಕೆಲಸ ಮಾಡುವಂಥ ಅವಕಾಶ ನಮ್ಮ ಪಕ್ಷದಿಂದ ಒಬ್ಬ ಸಮನ್ವಯ ಸಮಿತಿಗೆ ನೀವೊಂದು ಹತ್ತು ಜನ ಪ್ರಮುಖರು ಕನಶಿಟ್ಟಾರ ರೆಡ್ಡಿ ಅವರು ನಮ್ಮ ಜಿಲ್ಲಾಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ಅವರು ಸೇರಿ ನೀವೊಂದು ಹತ್ತು ಜನ ಅವರೊಂದು ಹತ್ತು ಜನ ಸಮನ್ವಯ ಸಮಿತಿ ಮಾಡಿಕೊಂಡು ಏನೇ ತೀರ್ಮಾನ ತಗೋಬೇಕಾಗಲಿ ಆ ಸಮನ್ವಯ ಸಮಿತಿಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳಿ ಯಾವ ರೀತಿ ಮುಂದಿನ ಹೋರಾಟ ಯಾವ ರೀತಿ ಮುಂದಿನ ಚುನಾವಣೆ ಯಾವ ರೀತಿ ಕಾರ್ಯಕ್ರಮ ರೂಪಿಸಬೇಕು ಅಂತ ನಿಮ್ಮ ಸಮನ್ವಯ ಸಮಿತಿಯಲ್ಲಿ ಕೂತು ಚರ್ಚೆ ಮಾಡಿ ನೀವು ಅಂತಿಮ ಮಾಡಿಕೊಳ್ಳಿ ತೋರಿಸಕ್ಕಂಥ ಅಭ್ಯರ್ಥಿಗಳಿದ್ದಾರೆ ಅವರು ಏನು ಕಮ್ಮಿ ಇಲ್ಲ ಮಾಲೂರಿನಲ್ಲಿ ನಾವು ಓದಿದ್ದು ಕೇವಲ ಇನ್ನೂರೈವತ್ತು ಓಟ್ಗಳಲ್ಲಿ ಮಾನೂರಿನಲ್ಲಿ ಓದಿದ್ದು ಕೇವಲ ಐವತ್ತು ಓಟಲ್ಲಿ ಹಾಗಾಗಿ ಎಲ್ಲ ಜಿಲ್ಲೆಗಳಲ್ಲೂ ಶಕ್ತಿ ಇದೆ ಚಟ್ಲಘಟ್ಟ ಇರ್ಬೋದು ಮಳಬಾಗಿ ಇರ್ಬೋದು ಕೋಲಾರ ಇರ್ಬೋದು ಕೆ ಜಿ ಎಫ್ ಇರ್ಬೋದು ಮಾಧೂರಿ ಇರ್ಬೋದು ಎಲ್ಲ ಕಡೆ ನಮಗೆ ಶಕ್ತಿ ಇದೆ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದೇನಂದ್ರೆ ದೇಶದ ಭವಿಷ್ಯದ ಬಗ್ಗೆ ಚಿಂತೆ ಮಾಡಿ ನಮ್ಮ ಗ್ರಾಮದ ಬಗ್ಗೆ ನಮ್ಮ ರಸ್ತೆ ಬಗ್ಗೆ ನಮ್ಮ ಬೀದಿ ನೀ ಬಗ್ಗೆ ನಮ್ಮ ಚರಂಡಿ ಬಗ್ಗೆ ಯೋಚನೆ ಮಾಡಬೇಡಿ ಈ ದೇಶ ಒಂದು ಪರಿಷ್ಠರ ರಾಷ್ಟ್ರ ಆಗಬೇಕು ಮತ್ತೊಮ್ಮೆ ಈ ದೇಶಕ್ಕೆ ಎನ್ ಡಿ ಎ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು ವಿಶ್ವದ ಗುರು ಆಗಬೇಕು ಭಾರತ ದೇಶ ಅಂತ ಕಲ್ಪನೆ ಕಂಡಿರ್ತಕ್ಕಂಥ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಈ ದೇಶದಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬೇಕು ಇದೆ ಸಣ್ಣ ಸಣ್ಣ ವಾಯಿವಂತು ನಾವೆಲ್ಲ ಅಣ್ಣ ಸಂಬಂಧರು ರಾಜಕೀಯ ಬಂದಾಗದೇ ತುಂಬ ರಾಜಕೀಯ ಮಾಡಿದ್ದೀವಿ ಇಲ್ಲ ಅಂತಿಲ್ಲ ಆದರೆ ಇವತ್ತು ಕೊಡಿದ್ದೇವೆ ಅಣ್ಣ ಸಂಬಂಧ ಬೇರೆ ಆಗ್ತಾರೆ ಅಕ್ಕ ತಂಗಿಯರು ಬೇರೆ ಆಗ್ತಾರೆ ಯಾವುದೋ ಮದುವೆ ಮಧ್ಯಮ ಅಂದ್ರೆ ನಾವೆಲ್ಲ ಒಂದಾಗ್ತೀವಿ ಅಂತ ಅವಕಾಶ ನಮ್ಮದಿಂದ ನಾವೆಲ್ಲ ಒಂದಾಗಿದ್ದೀವಿ ನಾನು ಹಿಂದೆ ಒಂದು ಎರಡು ಕೋಲಾರ ಜಿಲ್ಲೆ ಅಂತ ಆದರೆ ಇವತ್ತು ನನಗೆ ಭಾಳ ಸಂತೋಷ ಆಯಿತು ನಿಮ್ಮ ಎರಡೂ ಪಕ್ಷದ ಎಲ್ಲ ಹಿರಿಯ ಮುಖಂಡರು ತಾಯಂದಿರು ಯುವಕರು ಎಲ್ಲರೂ ಸೇರಿಸಿಲ್ಲ ನಿಮ್ಮ ಶಕ್ತಿ ಮುಂದೆ ಆ ಕಾಂಗ್ರೆಸ್ ನಿಮ್ಮ ಕಾಳಿ ನಿಲ್ಲದೇ ಇಲ್ಲ ನಿಮ್ಮ ಶಕ್ತಿ ಮುಂದೆ ಕಾಂಗ್ರೆಸ್ಸು ಯಾವುದೇ ತರಕತ್ತಿನ ಹೋದ್ಸಾರಿ ನಿರೂಪಣೆ ಮಾಡಿದ್ದೀರಾ ಹೋದ್ಸಾರಿ ಸಾಧಿಸಿ ತೋರಿಸಿದ್ದೀರಾ ಈ ಸಾರಿ ಅದನ್ನೇ ಸಾಧಿಸಿ ತೋರಿಸ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೈಗೊಂಡು ವಿನಂತಿ ಮಾಡ್ತೀನಿ ಒಂದು ಸಮನ್ವಯ ಸಮಿತಿ ಮಾಡಿಕೊಳ್ಳಿ ಆ ಸಮಿತಿಯಲ್ಲಿ ಚರ್ಚೆ ಮಾಡಿ ಮುಂದಿನ ರೂಪರೇಷೆಗಳನ್ನ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳಿ ಏನೇ ಸಣ್ಣ ಮುಟ್ಟ ಇದ್ದರು ನಾವು ಕೋಡೆ ಬಗ್ಗೆ ಮಾತಾಡಿ ದೇಶದ ಬಗ್ಗೆ ಕಲ್ಪನೆ ಇಟ್ಕೊಂಡು ಚಿಂತೆ ಇಟ್ಕೊಂಡು ಮಾತನಾಡಿ ಅನೇಕ ಪ್ರಪಂಚದ ಅನೇಕ ರಾಷ್ಟ್ರಗಳು ಇವತ್ತು ಮೋದಿಯವರ ಆಡಳಿತ ನೋಡ್ಕೊಂಡಿದ್ದಾರೆ ದೇವೇಗೌಡ ಏನು ಸಾಮಾನ್ಯ ಅಲ್ಲ ಎಲ್ಲ ರಾಜಕೀಯ ಗತಗನ ಅರ್ಥ ಕೊಡ್ತಿದ್ದಾರೆ ಅಂಥವ್ರು ಇವತ್ತು ಈ ರೀತಿಯ ನಿರ್ಧಾರ ತಗೋಬೇಕಾದ್ರೆ ಎಷ್ಟು ಯೋಚನೆ ಮಾಡಿ ನಿರ್ಧಾರ ತಗೊಂಡೋಗ್ಬೇಕು ಅವ್ರ ಯೋಚನೆಯಿಂದ ಎಷ್ಟು ದುರದೃಷ್ಟಿ ಇರಬೇಕು ಇದನ್ನು ಯೋಚನೆ ಮಾಡಬೇಕು ಕುಮಾರಣ್ಣವ್ರಿಗೆ ಆರೋಗ್ಯ ಸರಿಲಿಲ್ಲ ಮೊನ್ನೆ ಹತ್ತು ಬೆಳಗ್ಗೆ ಹೋಗಿ ಬಂದರು ಆದರೂ ನಾವು ಹೋಗಿ ಭೇಟಿ ಮಾಡ್ತೀವಿ ಭೇಟಿ ಮಾಡಿದಾಗ ನಾನು ಸಮಯ ಕೊಟ್ಟಿದ್ದೀನಿ ಎಲ್ಲ ಕ್ಷೇತ್ರಗಳಿಗೂ ಬರ್ತೀನಿ ಮಂಡ್ಯದ ನಾಮದೇಜನ ಹಾಕಿ ನನ್ನ ಕಾರ್ಯಕರ್ತರಿಗೆ ಹೇಳ್ತೀನಿ ನೀವು ಚುನಾವಣೆ ನಡೆಸಿ ನಾನು ರಾಜ್ಯತ್ವಕ್ಕೂ ಬರ್ತೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ ಕೋಲಾರಕ್ಕೂ ಬರ್ತಾರೆ ಕುಮಾರಣ್ಣ ಕೋಲಾರಕ್ಕೂ ಬರ್ತಾರೆ ಯಡಿಯೂರಪ್ಪನವರು ಬರ್ತಾರೆ ಆದರೆ ನಮ್ಮ ರಾಜ್ಯ ನಾಯಕರು ಯಾರು ಬರ್ತಾರೋ ಗೊತ್ತಿಲ್ಲ ಬರ್ತಾರೆ ನೀವೆಲ್ಲರೂ ಇಪ್ಪತ್ತೈದು ದಿನಗಳ ಕಾಲ ನೀವು ಸಮಯನ ಕೊಡಿ ಬೆಳಗ್ಗೆ ಒಂದೆರಡು ಗಂಟೆ ಸಾಯಂಕಾಲ ಒಂದೆರಡು ಗಂಟೆ ಮನೆ ಮನೆ ಪ್ರಚಾರ ಮಾಡಬೇಕು ಏನಾದರೂ ಅವ ಪ್ರಚಾರ ಇದ್ದರೆ ಅದು ಕಲ್ಲೆ ಒತ್ತರ ಕೊಡಬೇಕು ಭಾರತೀಯ ಜನತಾ ಪಕ್ಷ ಮತ್ತೆ ಎನ್ ಎನ್ ಡಿ ಎ ಮೈತ್ರಿಕೂಟದ ಜೆ ಡಿ ಎಸ್ ಅಭ್ಯರ್ಥಿಗೆ ನೀವು ಹೆಚ್ಚಿನ ಮತಗಳನ್ನು ಕೊಟ್ಟು ಮಲ್ಲೇಶ್ ಪಾಪವನ್ನು ಕೊಡಬೇಕು ಅಂತ ವಿನಂತಿ ಮಾಡಿ ನನ್ನ ಪ್ರಾಸ್ತಾವಿಕ ಭಾಷೆ ಧನ್ಯವಾದಗಳು